ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಗುರುಪ್ರಸಾದ್. ನಾನು ರೇಡಿಯೋ ಶಿವಮೊಗ್ಗ ಸಮುದಾಯ ಬಾನುಲಿ ninety point eight F M radio station coordinator ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಈಗ ನೀವು ರೇಡಿಯೋ ಪ್ರಾರಂಭ ಮಾಡಿದ್ದೇನಕ್ಕೆ?
ನಮ್ಮ ಮಾತೃ ಸಂಸ್ಥೆ ಕೊಡಚಾದ್ರಿ ಇಂಟಿಗ್ರೇಟೆಡ್ ಡೆವಲಪ್ಮೆಂಟ್ ಸೊಸೈಟಿ ಅಂತ ಹೇಳಿ ಶಿವಮೊಗ್ಗದಲ್ಲಿ, ಇಡೀ ಶಿವಮೊಗ್ಗ ಜಿಲ್ಲೆನಲ್ಲಿ ಕಳೆದ ಇಪ್ಪತ್ತ ನಾಲ್ಕು ವರ್ಷದಿಂದ ಕೆಲಸ ಮಾಡಿಕೊಂಡು ಬರ್ತಾ ಇದೆ. ಮಾತೃ ಸಂಸ್ಥೆ ಶಿವಮೊಗ್ಗದಲ್ಲಿರುವಂತಹ, ಇಡೀ ಜಿಲ್ಲೆಯಲ್ಲಿರುವಂತಹ ಒಂದು ಮೂರುವರೆ ಸಾವಿರಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳೇನಿದೆ, ಆ ಶಾಲೆಗಳ ಜೊತೆ ಸಂಬಂಧ ಇಟ್ಕೊಂಡು ಶಾಲೆನಲ್ಲಿ ಓದ್ತಾ ಇರುವಂತಹ ಮಕ್ಕಳಿಗೆ, ಅಲ್ಲಿರುವಂತಹ ಪೇರೆಂಟ್ಸ್ಗೆ ಹಾಗೆ ಟೀಚರ್ಸ್ಗೆ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಇರಬಹುದು, ಔಷಧೀಯ ಸಸ್ಯಗಳ ಬಗ್ಗೆ ಇರಬಹುದು, ಹಾಗೇನೆ ಮಕ್ಕಳು ಮಧ್ಯಾಹ್ನಕ್ಕೆ ಅವ್ರಿಗೆ ಊಟಕ್ಕೆ ಬೇಕಾಗಿರುವಂತಹ ತರಕಾರಿ, ಸೊಪ್ಪು ಬೆಳ್ಕೊಳ್ಳೋದ್ರ ಬಗ್ಗೆ, ಈ ರೀತಿ ಸಮಗ್ರವಾಗಿ ಮಕ್ಕಳಿಗೆ ಒಂದು ಪರಿಸರದ ಬಗ್ಗೆ ಕಾಳಜಿ ಮೂಡಿಸ್ಬೇಕು, ಪರಿಸರದ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಬರಬೇಕು, ಜಾಗೃತಿ ಬರಬೇಕು ಅಂತ ಹೇಳಿ ಶಾಲಾ ಮಕ್ಕಳುಗಳ ಜೊತೆಗೆ ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ನಾವು ಈ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೀವಿ. ಹಾಗೆ ನಮ್ಮ ಸಂಸ್ಥೆ ಒಂದು ಪರಿಸರ ಮಿತ್ರ ಅನ್ನೋ ಒಂದು ಶಾಲೆಯನ್ನ ಪರಿಕಲ್ಪನೆ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಮಾಡುವಂತಹ ಶಾಲೆಗಳನ್ನ ಐಡೆಂಟಿಫೈ ಮಾಡಿ ವರ್ಷದಲ್ಲಿ ಒಂದು ಶಾಲೆಗೆ ನಾವು ಚೆನ್ನಾಗಿ ಯಾರು ಮೇಂಟೈನ್ ಮಾಡಿದ್ದಾರೆ, ಅವ್ರ ಸುತ್ತಮುತ್ತ ಪರಿಸರನ ಹೇಗೆ ಕಾಪಾಡ್ಕೊಂಡಿದ್ದಾರೆ ಅದನ್ನ ನೋಡ್ಕೊಂಡು ಪರಿಸರ ಮಿತ್ರ ಶಾಲೆ ಅನ್ನುವಂತಹ ಒಂದು ಕಾರ್ಯಕ್ರಮನ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಪರಿಚಯ ಮಾಡಿದ್ವಿ. ಆ ಕಾರ್ಯಕ್ರಮ ಬಹಳ ಚೆನ್ನಾಗಿದೆ ಅಂತ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಅದನ್ನ ಗುರುತಿಸ್ಬಿಟ್ಟು ಇಡೀ ಕರ್ನಾಟಕ ರಾಜ್ಯಕ್ಕೆ ಆ ಆ ಕಾರ್ಯಕ್ರಮನ ಪರಿಚಯ ಮಾಡಿದ್ರು. ಇಡೀ ಕರ್ನಾಟಕದಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಪರಿಸರ ಮಿತ್ರ ಶಾಲೆ ಅನ್ನೋ ಒಂದು ಪರಿಕಲ್ಪನೆಯನ್ನ ಪರಿಚಯ ಮಾಡಿ ಶಾಲೆಗಳನ್ನ ಐಡೆಂಟಿಫೈ ಮಾಡಿ ಅವರಿಗೆ ಒಂದು ಪ್ರೋತ್ಸಾಹಧನ ಮತ್ತು ಬಹುಮಾನವನ್ನು ಕೊಡುವಂತ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತಾ ಇತ್ತು. ಈ ರೀತಿ ನಾವು ಕಳೆದ ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷದಿಂದ ಏನ್ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ವಿ, ಅದನ್ನ ಈಗ ನಮ್ಮ ಉದ್ದೇಶ ಇದ್ದಿದ್ದು ಮುಂಚೆ ಶಾಲಾ ಮಕ್ಕಳುಗಳಿಗೆ, ಪೇರೆಂಟ್ಸ್ಗೆ ಆಗ್ತಾ ಇತ್ತು. ಬಟ್ ಅದು ಇನ್ನು ಹೆಚ್ಚಿನ ಜನಕ್ಕೆ ತಲುಪಬೇಕು ಅನ್ನೋದು ನಮ್ಗೆ ಒಂದಷ್ಟು ಕಾಳಜಿ ಕೂಡ ಇತ್ತು. ಇನ್ನು ಹೆಚ್ಚಿನ ಜನ ಜನಕ್ಕೆ ಬೇಕಾಗಿದೆ ಇದು ಕಾರ್ಯಕ್ರಮ, ನಮ್ಮ ಪರಿಸರನ ಉಳಿಸಬೇಕಾಗಿರುವಂತ ಜವಾಬ್ದಾರಿ ನಮ್ಮೆಲ್ಲ ಇದೆ ಅಂತ ಅಂದ್ಕೊಂಡ್ಮೇಲೆ ನಾವೇನ್ ಮಾಡಿದ್ವಿ, ರೇಡಿಯೋ ಆಸ್ ಅ ಮೀಡಿಯಂ ಈ ಕಾರ್ಯಕ್ರಮನ ಇನ್ನೂ ಹೆಚ್ಚಿನ ಜನಕ್ಕೆ ತಲುಪಿಸ್ಲಿಕ್ಕೆ ಅನ್ನೋ ಒಂದು ಆಲೋಚನೆ ಮಾಡಿಬಿಟ್ಟು ನಾವು ಈ ನಮ್ಮ ರೇಡಿಯೋ ಶಿವಮೊಗ್ಗ ಅನ್ನೋ ಒಂದು ಸಮುದಾಯ ಬಾನುಲಿ ಕೇಂದ್ರವನ್ನ ಪ್ರಾರಂಭಿಸಬೇಕು ಅಂತ ನಿಶ್ಚಯ ಮಾಡಿ ಪ್ರಾರಂಭಿಸಿದ್ವಿ. ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸುವಿಯಿಂದ ನಾವು ಈ ಬಾನುಲಿ ಕೇಂದ್ರವನ್ನ ಪ್ರಾರಂಭ ಮಾಡಿದ್ವಿ. ಸದ್ಯದ ಮಟ್ಟಿಗೆ ನಮಗೆ ಒಂದು ಎರಡು ಲಕ್ಷಕ್ಕೂ ಹೆಚ್ಚಿನ ಜನ ಕೇಳುಗರನ್ನ ನಾವು ಪಡ್ಕೊಳ್ಳಕ್ ಸಾಧ್ಯ ಆಗಿದೆ. ಮೂರು ವರ್ಷ ಕಂಪ್ಲೀಟ್ ಮಾಡಿ ಈಗ ನಾಲ್ಕನೇ ವರ್ಷದಲ್ಲಿ ಸಕ್ಸಸ್ಫುಲಿ ಕಾರ್ಯನಿರ್ವಹಿಸ್ತಾ ಇದೀವಿ. ಜನರ ನಮ್ಮ ಕೇಳುಗರ ಮೆಚ್ಚುಗೆ ಬಹಳಷ್ಟು ಸಿಕ್ಕಿದೆ, ಬಹಳಷ್ಟು ಜನ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗೇನೆ ಸಮುದಾಯ ಬಾನುಲಿ ಆಗಿರೋದ್ರಿಂದ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲೂ ನಮ್ಮ ಕೇಳುಗರ ಪಾರ್ಟಿಸಿಪೇಷನ್ ಬಹಳ ಮುಖ್ಯವಾಗಿರುತ್ತೆ. ಬಹಳ ಮುಕ್ತವಾಗಿ ನಮ್ಮ ಕೇಳುಗರು ಕೂಡ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಇದು ಸಂಕ್ಷಿಪ್ತವಾದ ಒಂದು ಪರಿಚಯ.